ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. P M A Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾ ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಶುಲ್ಕ ಮರುಪಾವತಿ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿನ ಯಾವ ರೀತಿ ಸಲ್ಲಿಸಬೇಕು ಮತ್ತು ಏನೇನೆಲ್ಲ ನಿಮ್ಮ ಹತ್ರ ದಾಖಲಾತಿಗಳಿರಬೇಕಾಗತ್ತೆ ಮತ್ತು ಯಾವೆಲ್ಲ ಅರ್ಹತೆಗಳು ನಿಮ್ಮಲ್ಲಿ ಇರಬೇಕಾಗತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ P M A Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ ಓಕೆ ಮಾಡಿ. ಫ್ರೆಂಡ್ಸ್, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಒಂದು karnataka ರಾಜ್ಯದಲ್ಲಿ ನೀವೇನಾದ್ರು ಪೋಸ್ಟ್ ಮ್ಯಾಟ್ರಿಕ್ ಎಜುಕೇಷನ್ನ ಮಾಡ್ತಾ ಇದ್ದೀರಾ ಅಂತಂದರೆ ನಿಮಗೆ ಪಿ ಯು ಸಿ ಆಗಿರ್ಬೋದು, ಡಿಪ್ಲೊಮೊ ಆಗಿರ್ಬೋದು, ತಾಂತ್ರಿಕ ಮತ್ತು ವೃತ್ತಿಪರ ಪದವಿ ಏನು ಮಾಡ್ತಿರ್ತಾರೆ, ಅದ್ರ ಜೊತೆಗೆ ನಿಮಗೆ ಸ್ನಾತಕೋತ್ತರ ಪದವಿ ಕೋರ್ಸ್ಗಳನ್ನ ಏನು ವ್ಯಾಸಂಗ ಮಾಡ್ತಿರ್ತಾರೆ ಅಂಥ ಒಂದು ವಿದ್ಯಾರ್ಥಿಗಳಿಗೆ ಒಂದು ಆನ್ಲೈನ್ ಮೂಲಕ ಈ ಒಂದು ಶುಲ್ಕ ಮರುಪಾವತಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಒಂದು ಆನ್ಲೈನ್ ಅರ್ಜಿನ ಆಹ್ವಾನ ಮಾಡಿರುವಂಥದ್ದು. ಈ ಒಂದು ಆನ್ಲೈನ್ಗೆ ಅರ್ಜಿಗೆ ಸಂಬಂಧಪಟ್ಟಂತೆ ನಿಮ್ಮ ಹತ್ರ ಯಾವ್ಯಾವೆಲ್ಲ ಒಂದು ದಾಖಲಾತಿಗಳು ನೀವು ಇಟ್ಕೊಂಡಿರ್ಬೇಕು. ಮೊದಲನೇ ಹೇಳ್ತೀನಿ, ನಿಮ್ಮ ಒಂದು ಇದರಲ್ಲಿ ಆಧಾರ್ ಸಂಖ್ಯೆ ಇರಬೇಕಾಗತ್ತೆ, ನಿಮ್ಮ ಹತ್ರ ಒಂದು ಆಧಾರ್ ಕಾರ್ಡ್ ಜೆರಾಕ್ಸ್ ಇರಬೇಕಾಗತ್ತೆ, ಮತ್ತು ನಿಮ್ಮ ಮೊಬೈಲ್ ಸಂಖ್ಯೆ ಇರಬೇಕಾಗತ್ತೆ, email I D, S S L C ಒಂದು ನೋಂದಣಿ ಸಂಖ್ಯೆ ಅಂದರೆ ರಿಜಿಸ್ಟರ್ ನಂಬರ್ ಏನಿದೆ ಈ ಒಂದು ರಿಜಿಸ್ಟರ್ ನಂಬರ್ ಇರಬೇಕು. ಜೊತೆಗೆ ನಿಮಗೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಹೊಂದಿರಬೇಕಾಗತ್ತೆ. ನೀವೇನಾದ್ರು ವಿದ್ಯಾರ್ಥಿಗಳೇನಾದ್ರು ನೀವು ಅಂಗವಿಕಲರಾಗಿದ್ದರೆ ಯು ಡಿ ಐ ಡಿ ಗುರುತಿನ ಸಂಖ್ಯೆ ಅಂದರೆ U D I D card ಏನಿದೆ ಈ ಒಂದು ಐಡೆಂಟಿ ಕಾರ್ಡ್ನ ನೀವು ಇಟ್ಕೊಂಡಿರ್ಬೇಕಾಗತ್ತೆ. ಮತ್ತು ವಿದ್ಯಾರ್ಥಿಯು ಒಂದು ವಾಸ ಇರುವಂಥ ಒಂದು ವಾಸಸ್ಥಳ ದೃಢೀಕರಣ ಪತ್ರ ಅಂದರೆ ನೀವು ನಿಮ್ಮ ಒಂದು ಜಿಲ್ಲೆ, ತಾಲೂಕು ಅಥವಾ ನಿಮ್ಮ ವಿಧಾನಸಭಾ ಕ್ಷೇತ್ರದ ಹೆಸರು ಮತ್ತು ನಿಮ್ಮ ಮನೆ ಅಡ್ರೆಸ್ ಏನಿದೆ ಈ ಸಂಪೂರ್ಣವಾಗಿರುವಂಥ ಒಂದು ವಾಸ ದೃಢೀಕರಣ ಪತ್ರ ನಿಮ್ಮ ಹತ್ರ ಇರಬೇಕಾಗತ್ತೆ. ಅದ್ರ ಜೊತೆಗೆ ನೀವು ಯಾವ ಒಂದು ಕಾಲೇಜಿನಲ್ಲಿ ಓದ್ತಾ ಇರ್ತೀರಾ ಆ ಒಂದು ಕಾಲೇಜಿನ ದಾಖಲಾತಿ ಅಥವಾ ನೀವು ಒಂದು ರಿಜಿಸ್ಟರ್ ನಂಬರ್ ಏನಿದೆ ಈ ಒಂದು ರಿಜಿಸ್ಟರ್ ನಂಬರ್ ಇರಬೇಕಾಗತ್ತೆ. ಇದ್ರ ಜೊತೆಗೆ ನಿಮಗೆ ಒಂದು ಸಂಬಂಧಪಟ್ಟಂಥ ದಾಖಲಾತಿಗಳು ಏನಾದ್ರು ಈ ದೃಢೀಕರಣ ಏನಾದ್ರು ಬೇಕಾದಲ್ಲಿ ನೀವು ಇಟ್ಕೋಬೇಕಾಗತ್ತೆ. ಈ ಮತ್ತೆ ನೀವೇನೋ ಹಾಸ್ಟೆಲ್ ಏನಾದ್ರು ಉಳ್ಕೊಂಡಿದ್ದೀರಾ ಅಂದ್ರೆ ಹಾಸ್ಟೆಲ್ ವಿವರಗಳನ್ನು ಸಹ ನೀವು ಕೊಡಬೇಕಾಗತ್ತೆ ಹಾಸ್ಟೆಲಲ್ಲಿ ಇದ್ರೆ. ಇಲ್ಲ ಅಂದ್ರೆ ಅದಕ್ಕೆ ಯಾವುದೇ ರೀತಿಯಾದಂಥ ಒಂದು ಮ್ಯಾಂಡೇಟರಿ ಇರೋದಿಲ್ಲ. ನಿಮಗೆ ಈ ಒಂದು ಅರ್ಜಿ ಹಾಕ್ಬೇಕಾದ್ರೆ ನಿಮಗೆ ಏನೆಲ್ಲ ಅರ್ಹತೆಗಳಿರಬೇಕು ಅಂದ್ರೆ ಈ ಒಂದು ಅರ್ಜಿನ ಹಾಕುವಂಥವ್ರು ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದವರಾಗಿರ್ಬೇಕು. ಅಲ್ಪಸಂಖ್ಯಾತರ ಸೇ ಒಂದು ಸಮುದಾಯಕ್ಕೆ ಸೇರಿರುವಂಥವ್ರು ಒಂದು ಮುಸ್ಲಿಂ ಆಗಿರ್ಬೋದು, ಕ್ರಿಶ್ಚಿಯನ್ ಆಗಿರ್ಬೋದು, ಜೈನ, ಬೌದ್ಧ, ಸಿಖ್ ಮತ್ತೆ ಪಾರ್ಸಿ ಜನಾಂಗಕ್ಕೆ ಯಾರ್ಯಾರು ಸೇರಿರ್ತಾರೆ ಅಂತ ಒಂದು ವಿದ್ಯಾರ್ಥಿಗಳು ನೀವು ಈ ಒಂದು ಶುಲ್ಕ ಮರುಪಾವತಿ ಅರ್ಜಿಗೆ ನೀವು ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ಇದಕ್ಕೆ ನೀವು ಹಿಂದಿನ ವರ್ಷದಲ್ಲಿ ವಾರ್ಷಿಕವಾಗಿ ನೀವು ಕನಿಷ್ಠ ಐವತ್ತು ಪರ್ಸೆಂಟ್ ಅಂಕಗಳನ್ನ ಪಡೆದಿರಬೇಕು ಮಾರ್ಕ್ಸ್ನ. ಸೊ ಐವತ್ತು ಪರ್ಸೆಂಟ್ ಮಾರ್ಕ್ಸ್ ಪಡೆದಿದ್ರೆ ಮಾತ್ರನೇ ನೀವು ಈ ಒಂದು ಶುಲ್ಕ ಮರುಪಾವತಿ ಅರ್ಜಿ ಹಾಕೋದಕ್ಕೆ ಅರ್ಹತೆ ಇರುತ್ತೆ, ಇಲ್ಲಾಂದ್ರೆ ಇರೋದಿಲ್ಲ. ಈ ಒಂದು ಶುಲ್ಕ ಮರುಪಾವತಿ ಮಾಡಿಸ್ಕೋತೀನಿ ಅಂತಂದ್ರೆ ಈ ಒಂದು ಶುಲ್ಕ ಮರುಪಾವತಿಗೆ ನಿಮ್ಮ ಒಂದು ಆದಾಯ ಎರಡು ಲಕ್ಷಕ್ಕಿಂತ ಕಡಿಮೆ ಇರಬೇಕು, ಎರಡು ಲಕ್ಷಕ್ಕಿಂತ ಜಾಸ್ತಿ ಇರಬಾರ್ದು. ಸೊ ಅಂಥವ್ರು ಒಂದು ಅರ್ಜಿನ ಸಲ್ಲಿಸೋದಕ್ಕೆ ಅರ್ಹ ಇರ್ತೀರಾ. ಅದ್ರ ಜೊತೆಗೆ ನಿಮಗೆ ಒಂದು ಪಿ ಯು ಸಿ ಡಿಪ್ಲೊಮೊ ಮತ್ತು ತಾಂತ್ರಿಕ ಅಂದರೆ ನೀವೇನು ಸ್ನಾತಕೋತ್ತರ ಪದವಿಗಳ ಓದ್ತಾ ಇರ್ತೀರಾ, ಈ ಒಂದು ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ ನಿಮಗೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಲ್ಲಿ ಈ ಒಂದು ಅರ್ಜಿನ ಆಹ್ವಾನ ಮಾಡಿರುವಂಥದ್ದು. ಇದು ಯಾವ ರೀತಿ ನೀವು ಅಪ್ಲೈ ಮಾಡಬೇಕು ಅಂತಂದರೆ ನೀವು ನಿಮ್ಮ ಒಂದು S S P dot post matric dot Karnataka dot G O V dot in ಅಂತ ಏನಿದೆ ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಮೆಟ್ರಿಕ್ ನಂತರ ಶುಲ್ಕ ಪಾವತಿ ವಿದ್ಯಾರ್ಥಿ ವೇತನಕ್ಕಾಗಿ ಆ ಒಂದು ಸ್ಕಾಲರ್ಶಿಪ್ ಪೋರ್ಟಲ್ ಏನಿದೆ ಈ ಒಂದು ಪೋರ್ಟಲ್ ಮೂಲಕ ನೀವು ಡೈರೆಕ್ಟಾಗಿ ಹೋಗಿ ಅರ್ಜಿನ ಸಲ್ಲಿಸ್ಕೋಬೋದು. ನೀವು ಈ ಒಂದು ಅರ್ಜಿನ ಸಲ್ಲಿಸೋಕ್ಕೆ ನಿಮಗೆ ಕೊನೆ ದಿನಾಂಕ ಬಂದು ಮೂವತ್ತು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ನಿಮಗೆ ಕೊನೆ ದಿನಾಂಕ ಆಗಿರುತ್ತೆ. ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಹೇಳ್ದಂಗೆ S S P dot post matric dot Karnataka dot G O V dot in ಈ ಒಂದು ವೆಬ್ಸೈಟ್ಗೆ ಹೋಗಬೇಕಾಗತ್ತೆ. ವೆಬ್ಸೈಟ್ಗೆ ಹೋದರೆ ನಿಮಗೆ ಹೆಚ್ಚಿನ ಮಾಹಿತಿ ಸಿಗ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ನಿಮಗೆ ಇನ್ನೂ ಒಂದು ಆನ್ಲೈನ್ ಸರ್ವಿಸ್ ಮತ್ತು ನಿಮಗೆ ಜಾಬ್ ಇನ್ಫಾರ್ಮೇಷನ್ಗಳಿಗೆ ನಮ್ಮ P M A Kannada YouTube channel ಏನಿದೆ ಈ ಒಂದು P M A Kannada YouTube ಚಾನಲ್ಗೆ ವಿಸಿಟ್ ಮಾಡಿ ಹೆಚ್ಚಿನ ಮಾಹಿತಿನ ತಿಳ್ಕೊಬೋದು ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅಂದ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ friends. Thank you so much ಎಲ್ಲರಿಗೂ ವಿಡಿಯೋ ನೋಡೋದಕ್ಕೆ ಧನ್ಯವಾದ.